ಸಾಮಾನ್ಯವಾಗಿ ನಾವು ತೊಂಡೆಕಾಯಿಯಿಂದ ಪಲ್ಯವನ್ನು ಮಾಡ್ತೇವೆ. ಇವತ್ತು ತೊಂಡೆಕಾಯಿಯನ್ನು ಬಳಸಿ ಹುಳಿಮೆಣಸಿನ kodilu ಮಾಡೋ ವಿಧಾನವನ್ನು ನೋಡೋಣ. ಇಲ್ಲಿ ನಾನು 15ರಿಂದ 20 ತೊಂಡೆಕಾಯಿಯನ್ನು ತೆಗೆದುಕೊಂಡಿದ್ದೇನೆ. ಇದನ್ನು ಚೆನ್ನಾಗಿ ತೊಳೆದು ಈ ರೀತಿಯಾಗಿ ಒಂದು ಸಲ ಗುದ್ದಿ ಇಟ್ಕೊಳ್ಳಿ. ಈ ತೊಂಡೆಕಾಯಿಯ kodilu ಉಪ್ಪು, ಹುಳಿ, ಸಿಹಿ, ಖಾರ ಎಲ್ಲ ಸರಿಯಾಗಿ ಆಗಿ ಊಟಕ್ಕೆ ತುಂಬ ರುಚಿ ಆಗ್ತದೆ. ಹೀಗೆ ಜಜ್ಜಿ ಇಟ್ಟ ತೊಂಡೆಕಾಯಿಯನ್ನು ಪಾತ್ರೆಗೆ ಹಾಕಿ ಅದು ಮುಳುಗುವಷ್ಟು ನೀರನ್ನು ಹಾಕಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಇಷ್ಟು ದೊಡ್ಡ ತುಂಡು ಬೆಲ್ಲ ಹಾಕಿ ಒಂದು ಕುದಿ ಬಂದ ಮೇಲೆ ಮುಚ್ಚಳ ಮುಚ್ಚಿ ಬೇಯಿಸಬೇಕು. ಈಗ ಇದಕ್ಕೆ ಮಸಾಲೆ ರೆಡಿ ಮಾಡಿಕೊಳ್ಳೋಣ. ಮಿಕ್ಸಿ ಜಾರ್ಗೆ ಅರ್ಧ ತೆಂಗಿನಕಾಯಿಯ ತುರಿ, ಇಷ್ಟು ಗಾತ್ರದ ಹುಳಿ, 6ರಿಂದ 8 ಹುರಿದ ಕೆಂಪು ಮೆಣಸು, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ನೀರು ಹಾಕಿ ಮಸಾಲೆ ರುಬ್ಬಬೇಕು. ಮಸಾಲೆ ಜಾಸ್ತಿ ನುಣ್ಣಗೆ ಮಾಡುವುದು ಬೇಡ, ಸ್ವಲ್ಪ ತರಿತರಿಯಾಗಿ ಇರಲಿ. ಈಗ ತೊಂಡೆಕಾಯಿ ಬೆಂದಿದೆ ಅಂತ ನೋಡಿ. ಇದು ಬೇಯಲಿಕ್ಕೆ 10ರಿಂದ 12 ನಿಮಿಷ ಹಿಡಿತದೆ. ಬೆಂದ ತೊಂಡೆಕಾಯಿಗೆ ರುಬ್ಬಿದ ಮಸಾಲೆಯನ್ನು ಹಾಕಿ ಚೆನ್ನಾಗಿ ಕುದಿಸಬೇಕು. ಇದು ಜಾಸ್ತಿ ತೆಳ್ಳಗೆ ಆಗಬಾರ್ದು. ಒಂದು ವೇಳೆ ಉಪ್ಪು ಅಥವಾ ಬೆಲ್ಲ ಕಮ್ಮಿ ಅಂತ ಅನಿಸಿದರೆ ಈ ಟೈಮ್ನಲ್ಲಿ ಸೇರಿಸ್ಬೋದು. ಬೆಲ್ಲದ ಪ್ರಮಾಣವನ್ನು ನಿಮ್ಮ ರುಚಿಗೆ ಅನುಸಾರವಾಗಿ ಹೆಚ್ಚು ಕಡಿಮೆ ಮಾಡಿಕೊಳ್ಬೋದು. ಚೆನ್ನಾಗಿ ಕುದಿ ಬಂದ ಮೇಲೆ ಒಗ್ಗರಣೆ ಮಾಡಬೇಕು. ಒಗ್ಗರಣೆ ಕಾವಲಿಗೆ 2 ಸ್ಪೂನ್ ತೆಂಗಿನೆಣ್ಣೆ, ಸಾಸಿವೆ, ಕರಿಬೇವು, ಕೆಂಪು ಮೆಣಸು ಹಾಕಿ ಒಗ್ಗರಣೆ ಮಾಡಿ. ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡಿ ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಬಾಯ್ ಎಲ್ರಿಗೂ.